ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿ ವಲಯ ಅರಣ್ಯ ಇಲಾಖೆಯ ವಲಯ ಅರಣ್ಯ ಅಧಿಕಾರಿ ಮಹೇಶ್ ಮಾರಿಯನ್ನರವರ ನೇತೃತ್ವದಲ್ಲಿ ಬಾದಾಮಿಯಲ್ಲಿ ಆಲದ ಮರ ಟ್ರಾನ್ಸ್ಲೋಕೇಟಿಂಗ್ ಮತ್ತು ಟ್ರಾನ್ಸ್ಪ್ಲಾಂಟೆಡ್ ಮಾಡುವ ಮೂಲಕ ಒಂದು ಸಣ್ಣ ಪ್ರಯತ್ನವನ್ನ ಮಾಡಲಾಯಿತು. ನಲವತ್ತು ವರ್ಷಕ್ಕೂ ಹೆಚ್ಚು ಹಳೆಯ ಆಲದ ಮರವನ್ನ ಅಡಗಲ್ ಫ್ಲೈಓವರ್ ಸೇತುವೆಯಿಂದ ಅಡಗಲ್ ಮೀಸಲು ಅರಣ್ಯ ಪ್ರದೇಶದ ಸರ್ವೆ ನಂಬರ್ ಮೂವತ್ತೈದಕ್ಕೆ ಸ್ಥಳಾಂತರಿಸಲಾಯಿತು. ಬೇರಿನ ಬೆಳವಣಿಗೆಯನ್ನ ಮತ್ತು ಪೋಷಕಾಂಶಗಳನ್ನ ಹೀರಿಕೊಳ್ಳಲು ಹೆಚ್ಚಿಸಲು ಬೇರು ಹಾರ್ಮೋನ್ಗಳನ್ನ ಸಿಂಪಡಿಸಲಾಯಿತು. ಮರಗಳ ಮೇಲೆ ಕೀಟಗಳ ಕೀಟ ಮತ್ತು ಪೇಸ್ಟ್ ದಾಳಿಯನ್ನ ತಪ್ಪಿಸಲು ಮತ್ತು ಹಸುವಿನ ಸಗಣಿಯನ್ನ ಕತ್ತರಿಸಿದ ಕೊಂಬೆಯ ಮೇಲೆ ಹಚ್ಚಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಬಾದಾಮಿ ವಲಯ ಅರಣ್ಯ ಇಲಾಖೆ ವಲಯ ಅರಣ್ಯ ಇಲಾಖೆ ಅಧಿಕಾರಿ ಮಹೇಶ್ ಮಾರಿಯಣ್ಣನವರ ಹಾಗೂ ಬಾದಾಮಿ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಒಬ್ರು ಯಾರು ಕೆಳಗೆ ಇಳಿತೀರಿ? ಹತ್ತು ಮ್ಯಾಗ್ ಪೂರ ಹತ್ತು ಮ್ಯಾಗ್. ಅದು ಸಿಡಿತ ನಿಮಗೂ ಎಲ್ಲ ಕಡೆ ಹೊಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.